ಅಲ್ಲ, ಇವರು ಆರ್ ಅಶೋಕ್ ಅವರು ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತಾರೆ. ಪೊಲೀಸವ್ರು ನೋಡಿಯಕ್ಕೆ ಹೋದವ್ರು ಇವರು ಅಲ್ವಾ? ಪೊಲೀಸ್ ಸ್ಟೇಷನಲ್ಲಿ ದಾಳಿ ಮಾಡಕ್ಕೆ ಹೋದವರು ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತಾರೆ. ಇವ್ರು ಅದಂಗೆ ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತಾರೆ? ಇವ್ರಿಗೆ ಯಾವ ನೈತಿಕತೆ ಇದೆ? Speaker ಅವ್ರು ಒಳ್ಳೆ ಡಿಸಿಷನ್ ತೊಗೊಂಡಿದ್ರೆ ಅದು ಸಾಂವಿಧಾನಿಕ ಪೀಠ, ಅದಕ್ಕೆ ಇವತ್ತು ಗೌರವ ಬಂದಿದೆ ಅಂತ ನಾನು ಭಾವಿಸ್ತೇನೆ.
ಈಗ BJP ಯ ಶಾಸಕರು ಬೇಕು ಅಂತಾನೆ ಮಾಡಿದ ಉದ್ದೇಶಪೂರ್ವಕವಾಗಿ ಆ ಘಟನೆ ಆಯ್ತಾ ಆಗಿದ್ರೆ ಅಂತ.
ಈಗ ನೋಡಿ, ಇಲ್ಲಿ ಸಸ್ಪೆಂಡ್ ಮಾಡಿದ್ರಲ್ಲ, ಮತ್ತೆ ಪೇಪರ್ ಬಿಸಾಕ್ತಾ ಇದ್ರೆ. ಒಳಗಡೆ ಕ್ಯಾಮ್ರಾ ಆನ್ ಇರಲಿಲ್ಲ. ಅವರು ಸಸ್ಪೆಂಡ್ ಮಾಡಿದ್ರಲ್ಲ, ಒಂದೊಂದು ದೈತ್ಯ ಜೀವಗಳನ್ನ ಎತ್ಕೊಂಡು ಹೋಗೋಕೆ ಮಾರ್ಷಲ್ಗಳು ಏನು ಕಷ್ಟಪಟ್ಟರು ಅಂತ ನಾನು ನೋಡಿದೆ. ಒಂದೊಂದು ದೈತ್ಯ ಜೀವಗಳದು ಅಲ್ವಾ? ತಲೆಯಲ್ಲಿ ಬುದ್ಧಿ ಬೆಳೆಸ್ಕೊಳ್ಳಿ ಅಂದರೆ ದೇಹದಲ್ಲಿ ಬೆಳೆಸ್ಕೊಂಡಿದ್ದಾರೆ, ನಾವೇನು ಮಾಡೋಣ?
ಈಗ 18 ಜನ ಶಾಸಕರು ಹೇಳ್ತಾರಂತ ಒಂದೇ ಮಾತು, ಕಾಂಗ್ರೆಸ್ನ ಪ್ರೇರಿತವಾಗಿ ನಮ್ಮನ್ನು ಹೊರಗಡೆ ಹಾಕಿದ್ದಾರೆ.
Speaker ಗೂ ಕಾಂಗ್ರೆಸ್ಗೆ ಏನು ಸಂಬಂಧ? Speaker ಗೂ ಈಗ ಒಂದು ನಿಮಿಷ, Speaker ನನ್ನನ್ನು ಎಷ್ಟು ಸಲ ಬೈದಿಲ್ಲ? ನನ್ನನ್ನು ವಿರೋಧ ಪಕ್ಷದವ್ರು ಬೈದಿದ್ದಕ್ಕಿಂತ Speaker ಬೈದಿದ್ದೇ ಹೆಚ್ಚು. ಆ ಲೆಕ್ಕಕ್ಕೆ Speaker BJP ನಾ? ಈಗ ಅವ್ರನ್ನ ಕೇಳಕ್ಕೆ ಹೇಳಿ. ಈಗ ನನ್ನನ್ನು ಬೈದ್ರು Speaker ಎಷ್ಟೋ ಸಲ ಸೆಷನ್ನಲ್ಲಿ, ಹಂಗಾದ್ರೆ Speaker BJP, ನಾನು ಕಾಂಗ್ರೆಸ್ಸಾ? ಅಲ್ಲ ತಾನೆ? ಸೊ ಅದು Speaker ಪೊಸಿಷನು ನಾವು ರೆಸ್ಪೆಕ್ಟ್ ಮಾಡಬೇಕು. ಕಾಂಗ್ರೆಸ್ ಯಾಕೆ ಪ್ರೇರಿತೆ ಕೊಡಬೇಕು? ನಾವು ಯಾರೂ ಮೀಟೇ ಮಾಡಿಲ್ಲ Speaker ನ.
ಈಗ ಮುನಿರತ್ನವರು ಕೂಡ ಒಂದು ವಿಚಾರ ಪ್ರಸ್ತಾಪ ಮಾಡ್ತಾರೆ, ನನಗೆ ಒಂದು ವರ್ಷ ಹಾಕ್ಬೇಕಾಗಿತ್ತು, ಆದ್ರೆ ಈಗ DCMನ ಸೂಚನೆ ಮೇರೆಗೆ 6 ತಿಂಗಳವರೆಗೂ ಮಾತ್ರ ಹೊರಗಡೆ ಹಾಕಿದ್ದಾರೆ ಅಂತ.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. I don't want to comment on this. Thank you sir.
ಈಗ Speaker ನಿರ್ಧಾರ ಸರಿ ಇದೆ ಹಾಗಾದ್ರೆ ಈ ಒಂದು ಘಟನೆಯಲ್ಲಿ?
Speaker ನಿರ್ಧಾರ ಸರಿ ಇದೆ, ನಾನು ಜಸ್ಟಿಫೈ ಮಾಡ್ಕೊತೀನಿ. Thank you sir.
ಇದಿಷ್ಟು ಕೂಡ ಶಾಸಕ Pradeep Eshwar ಸ್ಪಷ್ಟವಾದ ಮಾತು. ಅಂದ್ರೆ ಪ್ರದೀಪ್ ಅಂದ್ರೆ ಈಗ ಶಾಸಕರು ಹೊರಗಡೆ ಹಾಕಿರುವಂತಹ ವಿಚಾರ ಸಂಬಂಧಪಟ್ಟಂಗೆ Speaker ನಿರ್ಣಯ ಬಹಳ ಉತ್ತಮವಾಗಿದೆ, ಶಾಸಕರ ಒಂದು ಅನುಚಿತ ವರ್ತನೆ ಇದಕ್ಕೆ ಕಾರಣ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.
ಅಲ್ಲ, ಇವರು ಆರ್ ಅಶೋಕ್ ಅವರು ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತಾರೆ. ಪೊಲೀಸವ್ರು ನೋಡಿಯಕ್ಕೆ ಹೋದವ್ರು ಇವರು ಅಲ್ವಾ? ಪೊಲೀಸ್ ಸ್ಟೇಷನಲ್ಲಿ ದಾಳಿ ಮಾಡಕ್ಕೆ ಹೋದವರು ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತಾರೆ. ಇವ್ರು ಅದಂಗೆ ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತಾರೆ? ಇವ್ರಿಗೆ ಯಾವ ನೈತಿಕತೆ ಇದೆ? Speaker ಅವ್ರು ಒಳ್ಳೆ ಡಿಸಿಷನ್ ತೊಗೊಂಡಿದ್ರೆ ಅದು ಸಾಂವಿಧಾನಿಕ ಪೀಠ, ಅದಕ್ಕೆ ಇವತ್ತು ಗೌರವ ಬಂದಿದೆ ಅಂತ ನಾನು ಭಾವಿಸ್ತೇನೆ.
ಈಗ BJP ಯ ಶಾಸಕರು ಬೇಕು ಅಂತಾನೆ ಮಾಡಿದ ಉದ್ದೇಶಪೂರ್ವಕವಾಗಿ ಆ ಘಟನೆ ಆಯ್ತಾ ಆಗಿದ್ರೆ ಅಂತ.
ಈಗ ನೋಡಿ, ಇಲ್ಲಿ ಸಸ್ಪೆಂಡ್ ಮಾಡಿದ್ರಲ್ಲ, ಮತ್ತೆ ಪೇಪರ್ ಬಿಸಾಕ್ತಾ ಇದ್ರೆ. ಒಳಗಡೆ ಕ್ಯಾಮ್ರಾ ಆನ್ ಇರಲಿಲ್ಲ. ಅವರು ಸಸ್ಪೆಂಡ್ ಮಾಡಿದ್ರಲ್ಲ, ಒಂದೊಂದು ದೈತ್ಯ ಜೀವಗಳನ್ನ ಎತ್ಕೊಂಡು ಹೋಗೋಕೆ ಮಾರ್ಷಲ್ಗಳು ಏನು ಕಷ್ಟಪಟ್ಟರು ಅಂತ ನಾನು ನೋಡಿದೆ. ಒಂದೊಂದು ದೈತ್ಯ ಜೀವಗಳದು ಅಲ್ವಾ? ತಲೆಯಲ್ಲಿ ಬುದ್ಧಿ ಬೆಳೆಸ್ಕೊಳ್ಳಿ ಅಂದರೆ ದೇಹದಲ್ಲಿ ಬೆಳೆಸ್ಕೊಂಡಿದ್ದಾರೆ, ನಾವೇನು ಮಾಡೋಣ?
ಈಗ 18 ಜನ ಶಾಸಕರು ಹೇಳ್ತಾರಂತ ಒಂದೇ ಮಾತು, ಕಾಂಗ್ರೆಸ್ನ ಪ್ರೇರಿತವಾಗಿ ನಮ್ಮನ್ನು ಹೊರಗಡೆ ಹಾಕಿದ್ದಾರೆ.
Speaker ಗೂ ಕಾಂಗ್ರೆಸ್ಗೆ ಏನು ಸಂಬಂಧ? Speaker ಗೂ ಈಗ ಒಂದು ನಿಮಿಷ, Speaker ನನ್ನನ್ನು ಎಷ್ಟು ಸಲ ಬೈದಿಲ್ಲ? ನನ್ನನ್ನು ವಿರೋಧ ಪಕ್ಷದವ್ರು ಬೈದಿದ್ದಕ್ಕಿಂತ Speaker ಬೈದಿದ್ದೇ ಹೆಚ್ಚು. ಆ ಲೆಕ್ಕಕ್ಕೆ Speaker BJP ನಾ? ಈಗ ಅವ್ರನ್ನ ಕೇಳಕ್ಕೆ ಹೇಳಿ. ಈಗ ನನ್ನನ್ನು ಬೈದ್ರು Speaker ಎಷ್ಟೋ ಸಲ ಸೆಷನ್ನಲ್ಲಿ, ಹಂಗಾದ್ರೆ Speaker BJP, ನಾನು ಕಾಂಗ್ರೆಸ್ಸಾ? ಅಲ್ಲ ತಾನೆ? ಸೊ ಅದು Speaker ಪೊಸಿಷನು ನಾವು ರೆಸ್ಪೆಕ್ಟ್ ಮಾಡಬೇಕು. ಕಾಂಗ್ರೆಸ್ ಯಾಕೆ ಪ್ರೇರಿತೆ ಕೊಡಬೇಕು? ನಾವು ಯಾರೂ ಮೀಟೇ ಮಾಡಿಲ್ಲ Speaker ನ.
ಈಗ ಮುನಿರತ್ನವರು ಕೂಡ ಒಂದು ವಿಚಾರ ಪ್ರಸ್ತಾಪ ಮಾಡ್ತಾರೆ, ನನಗೆ ಒಂದು ವರ್ಷ ಹಾಕ್ಬೇಕಾಗಿತ್ತು, ಆದ್ರೆ ಈಗ DCMನ ಸೂಚನೆ ಮೇರೆಗೆ 6 ತಿಂಗಳವರೆಗೂ ಮಾತ್ರ ಹೊರಗಡೆ ಹಾಕಿದ್ದಾರೆ ಅಂತ.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. I don't want to comment on this. Thank you sir.
ಈಗ Speaker ನಿರ್ಧಾರ ಸರಿ ಇದೆ ಹಾಗಾದ್ರೆ ಈ ಒಂದು ಘಟನೆಯಲ್ಲಿ?
Speaker ನಿರ್ಧಾರ ಸರಿ ಇದೆ, ನಾನು ಜಸ್ಟಿಫೈ ಮಾಡ್ಕೊತೀನಿ. Thank you sir.
ಇದಿಷ್ಟು ಕೂಡ ಶಾಸಕ Pradeep Eshwar ಸ್ಪಷ್ಟವಾದ ಮಾತು. ಅಂದ್ರೆ ಪ್ರದೀಪ್ ಅಂದ್ರೆ ಈಗ ಶಾಸಕರು ಹೊರಗಡೆ ಹಾಕಿರುವಂತಹ ವಿಚಾರ ಸಂಬಂಧಪಟ್ಟಂಗೆ Speaker ನಿರ್ಣಯ ಬಹಳ ಉತ್ತಮವಾಗಿದೆ, ಶಾಸಕರ ಒಂದು ಅನುಚಿತ ವರ್ತನೆ ಇದಕ್ಕೆ ಕಾರಣ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.